ನಮಸ್ಕಾರ, ಒನ್ ಮಿನಿಟ್ ನ್ಯೂಸ್ಗೆ ಸ್ವಾಗತ. ಕೋಲ್ಕತ್ತಾದಲ್ಲಿ ಪೊಲೀಸ್ ಮತ್ತು ಸೇನೆಯ ನಡುವಿನ ಸಾಮಾನ್ಯ ಟ್ರಾಫಿಕ್ ನಿಯಮ ಉಲ್ಲಂಘನೆಯ ಪ್ರಕರಣವು ಈಗ ದೊಡ್ಡ ವಿವಾದವಾಗಿ ಮಾರ್ಪಟ್ಟಿದೆ. ಮಂಗಳವಾರ ಸೆಪ್ಟೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದು ರಂದು ಬೆಳಿಗ್ಗೆ ಸುಮಾರು ಹನ್ನೊಂದು ಗಂಟೆಗೆ ಕೋಲ್ಕತ್ತಾದ Writers Building ಬಳಿಯ ಜನನಿಬಿಡ ಪ್ರದೇಶದಲ್ಲಿ ಒಂದು ಮಿಲಿಟರಿ ಟ್ರಕ್ ಅನ್ನು ಕೋಲ್ಕತ್ತಾ ಸಂಚಾರ ಪೊಲೀಸರು ತಡೆದರು. ಪೊಲೀಸರ ಪ್ರಕಾರ, ಟ್ರಕ್ ನಿರ್ಲಕ್ಷ್ಯದಿಂದ ಚಾಲನೆ ಮಾಡುತ್ತಾ ಪೊಲೀಸ್ ಆಯುಕ್ತ Manoj Kumar Verma ಅವರ ಬೆಂಗಾವಲು ವಾಹನದ ಬಳಿ ಒಂದು ನಿಷಿದ್ಧವಾದ ನೋ ರೈಟ್ ಟರ್ನ್ ತೆಗೆದುಕೊಂಡಿದೆ. ಇದರಿಂದ ಒಂದು ದೊಡ್ಡ ಅಪಘಾತ ಸಂಭವಿಸುವುದು ಕೂದಲೆಳೆಯ ಅಂತರದಲ್ಲಿ ತಪ್ಪಿದೆ. ಟ್ರಾಫಿಕ್ ಸಾರ್ಜೆಂಟ್ನ ದೂರಿನ ಆಧಾರದ ಮೇಲೆ Hare Street Police ಠಾಣೆಯಲ್ಲಿ ಮೋಟಾರು ವಾಹನ ಕಾಯ್ದೆಯ ಅಡಿಯಲ್ಲಿ ಟ್ರಕ್ ಚಾಲಕನ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ. ಈ ಘಟನೆಯ ನಂತರ ಪೊಲೀಸರು ಮತ್ತು ಸೇನೆಯ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಬಂದರು. ಕೋಲ್ಕತ್ತಾ ಪೊಲೀಸರು ಟ್ರಕ್ ಚಾಲಕ ಟ್ರಾಫಿಕ್ ನಿಯಮಗಳನ್ನು ಉಲ್ಲಂಘಿಸಿದ್ದಾನೆಂದು ಸಾಬೀತುಪಡಿಸಲು ಈ ಘಟನೆಯ ಸಿಸಿಟಿವಿ ದೃಶ್ಯಾವಳಿಗಳನ್ನು ಸಹ ಬಿಡುಗಡೆ ಮಾಡಿದ್ದಾರೆ. ಆದಾಗ್ಯೂ, ಸೇನೆಯು ಈ ಆರೋಪಗಳನ್ನು ನಿರಾಕರಿಸಿದೆ.